ಪೃಥ್ವಿರಾಜ್, ಭೀಕರವಾದ ಭಾಷಣಕ್ಕೆ ಎದುರುವ ಏಡಿ ನಾನಲ್ಲ. ಮಹಾಗರ್ಜನೆಯಿಂದ ಭರ್ಗರಿಯುವ ಮರಣ ಮಹಾನವವನ್ನು ಎದುರಿಸುತ್ತಿರುವ ಪ್ರಚಂಡ ಪ್ರತಾಪಿಯಾದ ಈ ಶಕ್ತಿ ಪ್ರಸಾದನಿಗೆ ಕೇವಲ ಕಲ್ಪನೆ ಹೆದರಿಕೆ. ಅದು ಪೃಥ್ವಿರಾಜನಂತ ಏಡಿಗಳಿಗೆ ಮಾತ್ರ, ಈ ಪ್ರಳಯ ರುದ್ರನಿಗಲ್ಲ. ನನ್ನ ಮಗ ಪ್ರಜ್ವಲನನ್ನು ಮಹತ್ವದ ಕಾರ್ಯಕ್ಕೆ ಕಳಿಸಿದ್ದೆ, ಇನ್ನೂ ಬರಲಿಲ್ಲ. ಈ ರುದ್ರನಾಗರು ಸಹ ಬರಲಿಲ್ಲ. ಈ ಸಲ ಪ್ರಳಯಾಗ್ನಿಯಂತೆ ಎರಗುವ ನನ್ನ ಮಗ ಹೋಗಿದ್ದಾನೆ ಅಂದಾಗ ಕೆಲಸ ಸಕ್ಸಸ್.
ಬಾಸ್, ಹೋದ ಕೆಲಸ ಸಕ್ಸಸ್.
ಹೌದು ಬಾಸ್.
ವೆರಿ ಗುಡ್, ಬಂದೇ ಬಿಟ್ಟಿರಾ? ಬರೇ ಮೆಚ್ಚಿದೆ ನಿಮ್ಮ ಚಾಣಾಕ್ಷತನಕ್ಕೆ. ಹೌದು, ಪ್ರಜ್ವಲೆಯಲ್ಲಿ ಲಾರಿಯಲ್ಲಿದೆ ಹೇಳಿ.
ಬಾಸ್, ಪೊಲೀಸರ ಕಣ್ಣಿಗೆ ಮಣ್ಣೆರಚಿ ಲಾರಿ ತಂದೆವು ನಾವಿಬ್ಬರು. ಆದರೆ
ಮುಂದೇನಾಯ್ತು ಹೇಳು?
ಬಾಸ್, ಚಿಕ್ಕ ದನಿ ಶ್ರೀಮಂತರಿಗೆ ವಿಷಯವನ್ನು ತಿಳಿಸಿನೆಂದು ನಮ್ಮ ಲಾರಿಯನ್ನು ನಮ್ಮ ಗುಪ್ತ ಸ್ಥಳಕ್ಕೆ ಬಿಟ್ಟು ಬರ್ತೇನೆಂದು ತೆಗೆದುಕೊಂಡು ಹೋದರು ಬಾಸ್.
ನಾಗ, ಚತುರ್ವರ್ಣಗಳೇ ಶ್ರೇಷ್ಠ ಬ್ರಾಹ್ಮಣತ್ವವನ್ನು ಮೀರಿಸುವ ಜಾಣತನ ನನ್ನ ಮಗ ಪ್ರಜ್ವಲನಿಗಿದೆ. ಅಂದಾಗ ಕ್ಷಣ ಮಾತ್ರದಲ್ಲಿ ಲಾರಿ ನಮ್ಮ ಕೈ ವಶವಾಯಿತು. ಹಾ, ನೀವಿಂದು ಮನದಾಶೆಯ ರೆಕ್ಕೆ ಬಿಚ್ಚಿ ಹಾರಾಡಿ ಮಜಾ ಮಾಡಿ. ಹ್ಮ್, ತೆಗೆದುಕೊಳ್ಳಿ ಹಣವನ್ನು.
ಬಾಸ್, ಬೇಟೆಗೆ ಹೋಗಲು ಸದಾ ಸಿದ್ಧರು ಈ ರುದ್ರನಾಗರು. ನಾವಿನ್ನು ಬರುತ್ತೇವೆ ಬಾಸ್.
ಬಾಸ್, ನಿಮ್ಮ ಮಾತು ಮೀರದ ಈ ಜೋಡಿ ಸಿಂಹಗಳು ದನಿದಿವೆ. ಇವುಗಳಿಗೆ ಈಗ ವಿಶ್ರಾಂತಿ ಬೇಕಾಗುತ್ತದೆ. ಇನ್ನು ನಾವು ಬರ್ತೇವೆ.
ಶ್ರೀಮಂತಿಗೆ ದರ್ಪ ಸಾಮ್ರಾಜ್ಯದ ಸಾಮ್ರಾಟನಾದ ಈ ಶಕ್ತಿ ಪ್ರಸಾದನಿಗೆ ಇಂದು ವಿಜಯದ ಕಿರೀಟ ಇಟ್ಟಂತೆ ಆಯಿತು. ಪೃಥ್ವಿರಾಜ್, ನನ್ನ ಮೇಲೆ ಅರಿಯತ್ತು ಸಾಧಿಸಲು ಹೊರಟ ನಿನ್ನನ್ನು ಈ ಭೂಲೋಕದಿಂದಲೇ ಗಡಿಪಾರ ಮಾಡದಿದ್ದರೆ ನನ್ನ ಹೆಸರು ಶಕ್ತಿ ಪ್ರಸಾದನೇ ಅಲ್ಲ.
ಡ್ಯಾಡಿ ಡ್ಯಾಡಿ,
ಏಕೆ ಪ್ರಜ್ವಲ, ಜಯ ಕಂಡ ನಿನ್ನ ಮುಖದಲ್ಲಿ ಅಪಜಯದ ಕಳೆ? ಹೇಳು ಮಗು, ಏನಾಯ್ತು?
ಋಷಿಗಳ ವ್ಯರ್ಥ ತಪಸ್ಸು ಮಾಡಿದಂಗಾಯ್ತು ಇಂದು ನಮ್ಮ ಬಾಳು. ಕೈಗೆ ಬಂದು ತುತ್ತು ಬಾಯಿಗೆ ಬರಲಿಲ್ಲ ಡ್ಯಾಡಿ.
ಪ್ರಜ್ವಲ, ಏನಾಯ್ತು? ಸರಿಯಾಗಿ ಬಗಳು. ಹ್ಮ್, ಬಗಳು.
ಇಬ್ಬರ ಜಗಳದಲ್ಲಿ ಮೂರನೇದವನಿಗೆ ಲಾಭ ಬಂದಂತೆ ಆ ಚೊಕ್ಕಿನ ಕುನ್ನಿ ಬಡ ಬಿಕಾರಿ ಭಾರ್ಗವನ ಪಾಲಾಯಿತು ಶ್ರೀಗಂಧದ ಲಾರಿ.
ಭಾರ್ಗವ, ಏ ಒಪ್ಪತ್ತಿನ ಕೂಳಿಗೂ ಗತಿ ಇಲ್ಲದೆ ತಿರುಗುವ ತಿರುಕ ನನ್ನ ಮಗನೇ, ಏನು ಅರಿಯದ ಹುಡುಗನಿಂದ ಸುಮ್ಮನೆ ಕಣ್ಣು ಮುಚ್ಚಿ ಕಳು ಕುಳಿತರೆ ನನ್ನ ವ್ಯವಹಾರದಲ್ಲಿ ತಲೆ ಹಾಕೋ ಮಟ್ಟಕ್ಕೆ ಬೆಳೆದು ಬಿಟ್ಟ ನಾ ಬಡ ಬಿಕಾರಿ ನನ್ನ ಮಗ.
ಬಿಕಾರಿ ಅಲ್ಲ ಡ್ಯಾಡಿ, ಆ ಭಾರ್ಗವ ಪರ್ವತಕ್ಕೆ ಅಪ್ಪಳಿಸುವ ಮಹಾಬಿರುಗಾಳಿಯವರು.
ಮುಚ್ಚ ಬಾಯಿ! ಏಡಿತರದ ಮಾತುಗಳನ್ನಾಡಿ ವೈರಿಯನ್ನು ಹೊಗಳುವ ನೀನು ನನ್ನ ಮಗನ ತೂ ನಾಚಿಕೆ ಆಗುದಿಲ್ಲವ ನಿನ್ನ ಜನ್ಮಕ್ಕೆ?
ನಾಚಿಕೆ ಆಗುತ್ತಿದೆ ಡ್ಯಾಡಿ, ಆದರೆ ಏನು ಮಾಡಲಿ, ಪರಿಸ್ಥಿತಿ ಆಗಿತ್ತು. ರೌಡಿ ರಾಜ ಬರದಿದ್ದರೆ ನಮ್ಮ ಕಾರ್ಯದಲ್ಲಿ ನಾವು ಎಡವುತ್ತಿರಲಿಲ್ಲ.
ಬಲಾಢ್ಯ ಬಾವುಗಳ ಬಾಕ್ಸರಾದ ನಿನ್ನ ಶೌರ್ಯ ಎಲ್ಲಿ ಅಡಗಿತ್ತು? ಆ ಎಂಜಲ ನಾಯಿ ರಾಜನನ್ನು ಮುಗಿಸಬೇಕಾಗಿತ್ತು. ಅದೇ ರುದ್ರನಾಗರಿದ್ದಿದ್ದರೆ ಇಷ್ಟೊತ್ತಿಗಾಗಲೇ ಅವನ ದೇಹ ನಾಯಿ ನರಿಗಳ ಪಾಲಾಗುತ್ತಿತ್ತು. ಅವನನ್ನು ನಿರ್ಲಕ್ಷಿಸುವಾಗ ನೀನು ನಿಶಸ್ತ್ರಧಾರಿಯಾಗಿ ರಣರಂಗದಲ್ಲಿ ಬಿಲ್ಲು ಬಾಣಗಳನ್ನು ಕೆಳಗಿಟ್ಟು ಯುದ್ಧ ಮಾಡದೆ ಆ ಕೌರವರ ನಾಶಕ್ಕೆ ಕಾರಣಿಸಿ ದ್ರೋಹ ದ್ರೋಣವಿದ್ದಂತೆ. ಹ್ಮ್, ಹೊರಡು. ಈ ನಿನ್ನ ರಣಯಡಿ ಮಗ ನನಗೆ ತೋರಿಸಬೇಡ.
ಡ್ಯಾಡಿ, ಇದೊಂದು ಸಲ ಕ್ಷಮಿಸಿ. ಇನ್ನು ಮೇಲೆ ನಮ್ಮ ದಾರಿಗೆ ಅಡ್ಡವಾಗಿರುವ ಆ ವಿಷಮುಳ್ಳುಗಳನ್ನು ನಾಶ ಮಾಡದೆ ನಾ ಬಿಡಲಾರೆ.
ಪ್ರಜ್ವಲ, ಸಮಾಧಾನವಾಗಿ ಕುಳಿತುಕೊಳ್ಳುವ ಕಾಲ ಇದಲ್ಲ. ಇಲ್ಲಿ ತಲೆ ತೆಗೆದರೆ ನಮ್ಮಂತರು ತಳ ಊರಲು ಸಾಧ್ಯ, ಇಲ್ಲವಾದರೆ ಅಂದೇ ಸರ್ವನಾಶ ನಮ್ಮ ಶ್ರೀಮಂತಿಕೆ. ಅದಕ್ಕೆ ಅವರ ಕತೆ ಮುಗಿಸಬೇಕು.
ಆ ಬೆಂಕಿಯಿಂದಲೇ ಅವನ ಮನೆತನವ ಸುಟ್ಟು ಸರ್ವನಾಶವಾಗುವಂತೆ ನಾನು ಮಾಡುವೆ. ನೀವು ಸಮಾಧಾನ ಮಾಡಿಕೊಳ್ಳಿ ಡ್ಯಾಡಿ.
ಪ್ರಜ್ವಲ, ಸಮಾಧಾನವಾಗಿ ಕುಳಿತುಕೊಳ್ಳೋ ಕಾಲ ಇದಲ್ಲ. ಇಲ್ಲಿ ತಲೆ ತೆಗೆದರೆ ನಮ್ಮಂತರು ತಳ ಊರಲು ಸಾಧ್ಯ, ಇಲ್ಲವಾದರೆ ಅಂದೇ ಶ್ರೀಮಂತಿಕೆ ನಮ್ಮ ಸರ್ವನಾಶ. ಇಲ್ಲ, ಅದಕ್ಕೆ ಅವರ ಕತೆ ಮುಗಿಸಬೇಕು.
ಹುಡುಕುವೆ ಡ್ಯಾಡಿ, ದಾರಿ ಹುಡುಕುವೆ. ಆ ಭಾರ್ಗವನಿಗೆ ಕೆಡುಕು ಮಾಡಿ ಕೆಡಿಸುವೆ ಅವನ ಜೀವನವೆಂಬ ರಂಗೋಲಿಯನ್ನು. ಮೊದಲು ಆ ಭಾರ್ಗವನಿಗೆ ಅವರಣ್ಣ ಕಲಿಯಲು ಹೋದ ತೆಗೆದುಕೊಂಡು ಹೋದ ಸಾಲವನ್ನು ಒದ್ದು ಉಸಿಲು ಮಾಡಬೇಕು. ಅವನನ್ನೇ ನಂಬಿದ ಆ ಮನೋಹರನ ಮುಂದೆ ಅವನ ಚರಿತ್ರೆಯನ್ನೇ ವಿವರಿಸಿ ಹೇಳಿ ರಾಮ ಲಕ್ಷ್ಮಣರಂತೆ ನಡೀತಿರುವ ಅವರ ಅಣ್ಣ ತಮ್ಮರಲ್ಲಿ ಬಿರುಕು ಹುಟ್ಟಿಸಿ ಮನೆಯಿಂದ ಹೊರಗಾಕ್ಸುವೆ ಆ ಭಾರ್ಗವನನ್ನು. <laughs> ಡ್ಯಾಡಿ, ಮನೋಹರ ಈ ಕಡೆನೇ ಬರುತ್ತಿದ್ದಾನೆ, ಒಳ್ಳೆಯದೇ ಆಯಿತು.
ಬರಲಿ ಬರಲಿ, ಬಂದ ಮೇಲೆ ಬರ ಎಳೆಯುವೆ ಅವನ ಹೂವಿನಂತ ಹೃದಯದ ಮೇಲೆ. ಮನೋಹರ, ಆ ಗಾಯದ ನೋವಿನಿಂದ ನರಳಿ ನರಳಿ ಸಾಯುವಂತೆ ಮಾಡುವೆ. ಮನೋಹರ, ಮನೋಹರವಾಗಿ ಚಿತ್ರಿಸುವೆ ನಿನ್ನ ಮನೆತನದ ಚರಿತ್ರೆಯನ್ನು.
ನಮಸ್ಕಾರ. ನಮ್ಮೂರಿನ ಆಗರ್ಭ ಶ್ರೀಮಂತ ಶಕ್ತಿ ಪ್ರಸಾದ್ ದಣಿಯವರಿಗೆ.
ಬೆಂಕಿ ಹಚ್ಚ ನಿನ್ನ ನಮಸ್ಕಾರಕ್ಕೆ.
ಇದೇನು ಶ್ರೀಮಂತರೇ, ಪ್ರತಿ ಬಾರಿ ಬಂದಾಗ ಬಾ ಮನೋಹರ ಎನ್ನುತ್ತಿದ್ದ ನೀವು ಹಿಂದೇಕ ಈ ರೀತಿಯ ಮಾತನಾಡ್ತಾರೆ ಶ್ರೀಮಂತರೇ? ನನಗೊಂದು ಅರ್ಥವಾಗುತ್ತಿಲ್ಲ.
ಲೇ ಮನೋಹರ, ಅರ್ಥವಾಗುತ್ತಿಲ್ಲವೆಂದು ವ್ಯರ್ಥ ಬಗಳುವಿಯಾ ನಾಯಿ? ತಮ್ಮನನ್ನು ನಮ್ಮ ಎದುರಿಗೆ ಚೂ ಬಿಟ್ಟು ಈಗ ಮತ್ತೆ ನಮಸ್ಕಾರವೆಂದು ಚಮತ್ಕಾರ ತೋರ್ಲು ಬಂದಿವ್ಯಾ ಬಡವ?
ಇದೇನು ಶ್ರೀಮಂತರೇ, ಚುಚ್ಚು ಮಾತುಗಳನ್ನು ತಿಳಿಯಬೇಡಿ. ಈ ನೊಂದ ಬಡವನನ್ನು ಮತ್ತೊಮ್ಮೆ ನಿಮಗೆ ಕರ ಕೈ ಮುಗಿದು ಬೇಡಿಕೊಳ್ಳೋ ಶ್ರೀಮಂತರೇ, ಕೈ ಮುಗಿದುಕೊಳ್ಳಿ.
ಮನೋಹರ, ಹೇಳಲು ಕೇಳಲು ಇದು ನ್ಯಾಯಾಲಯವೂ ಅಲ್ಲ. ಶ್ರೀಮಂತ ಶಕ್ತಿ ಪ್ರಸಾದನ ದರ್ಪದ ಸರ್ಪಕೋಟೆ ನೆನಪಿರಲಿ. ಮನೋಹರ, ನಿನ್ನ ತಮ್ಮನಿಗೆ ಎಷ್ಟೋ ಸೊಕ್ಕು. ಆ ನಾನು ಒಗೆದ ಎಂಜಲಕ್ಕೆ ಬಾಯಿ ತೆಗೆದು ಕುಳಿತ ಹಸಿದ ನಾಯಿಗಳು ನೀವು.
ಶ್ರೀಮಂತರೇ, ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರವೇ ಬೇಡ ದನಕರೇ ಬೇಡ. ಈ ರೀತಿ ಚುಚ್ಚು ಮಾತುಗಳನ್ನು ತಿಳಿಯಬೇಡಿ. ಈ ನೊಂದ ಬಡವನನ್ನು ಮತ್ತೊಮ್ಮೆ ನಿಮಗೆ ಕರ ಮುಗಿದು ಬೇಡಿಕೊಳ್ಳುವೆ.
ಲೇ ಮನೋಹರ, ಕರ ಮುಗಿದರೆ ಕರುಣೆ ತೋರ್ಲು ನಾವೇನು ಮೂರ್ಖರಲ್ಲ. ಅಚ್ಚ ಕನ್ನಡದಲ್ಲಿ ಬಿಚ್ಚಿ ಹೇಳುವೆ ನಿನ್ನ ತಮ್ಮನ ಚರಿತ್ರೆಯನ್ನು ತಿಳಿದುಕೊಂಡು ಹೋಗು ಕತ್ತೆ ಬಡವ.
ಮನೋಹರ, ನಿನ್ನ ತಮ್ಮನೊಬ್ಬ ಕೇಡಿ, ಅವನು ಮಾಡಿದ ನೀಚ ಕಾರ್ಯ ಒಂದೇ ಎರಡೇ. ಸ್ವಲ್ಪ ತೊಡಿ. ಹಾ ಜೋಲ ಜೋಲ ಬಾರಮ್ಮ, ಹೇಳಮ್ಮ, ತಿಳಿದುಕೊಳ್ಳಲಿ ಆ ಅಧಿಕ ಪ್ರಸಂಗತನದ ವರ್ಣನೆಯನ್ನು.
ಡ್ಯಾಡಿ ಕೂಗಿದ್ರೇನು? ಡ್ಯಾಡಿ, ಈ ಬಿಕಾರ್ಗೇನು ನಮ್ಮ ಮನೆಯಲ್ಲಿ ಕೆಲಸ? ಇವನನ್ನು ಕಟ್ಟಿ ಮೈ ಚರ್ಮ ಸುಲ್ದು ಕಳಿಸ್ರಿ. ಇಂಥ ಬೀದಿ ನಾಯಿಗಳನ್ನ ಮನೆಯಲ್ಲಿ ಬಿಡಬಾರ್ದು. ಏಯ್, ಏನು ಹಾಗೆ ಮುಖ ನೋಡ್ತೀಯಾ?
ತಂಗಿ, ಭಾರ್ಗವನ ಬದ್ಮಾಸ್ತನವನ್ನು ತಿಳಿಸು ಈ ಬಡ ಬಿಕಾರಿಗೆ.
ಹೇಳಿ ಪುಣ್ಯ ಕಟ್ಟಿಕೊಳ್ಳ ತಾಯಿ, ಇಂಥ ಅವಮಾನ ನಾನು ಸಹಿಸಲಾರೆ. ಹೇಳಮ್ಮ, ಏನಾಯಿತು ಎಂದು.
ಜ್ವಾಲ ಹೇಳಮ್ಮ, ತಿಳಿದುಕೊಳ್ಳಲಿ ಆ ಲಕ್ಷ್ಮಣನ ಚರಿತ್ರೆಯನ್ನು ಈ ಕಲಿಯುಗದ ಬಂಡರಾಮನಿಗೆ.
ಮನೋಹರ, ನಿಮ್ಮ ತಮ್ಮನಿಗೆ ಎಷ್ಟೊಂದು ಸೊಕ್ಕು ಬಂದಿದೆ ಗೊತ್ತಾ? ಸುಮ್ಮನೆ ಬರುವ ನನಗೆ ದಾರಿಗೆ ನನಗೆ ಡ್ಯಾಶ್ ಹೊಡೆದಿದ್ದು ಸಾಲದೆ ಬಾಯಿಗೆ ಬಂದಂತೆ ಬೊಗಳಿ ಸೊಕ್ಕಿನ ಹೆಣ್ಣೆಂದು ಜರದು ಮಾತನಾಡ್ದ ನಿನ್ನ ಬಂಡ ತಮ್ಮ ಭಾರ್ಗವ.
ಸುಳ್ಳು, ಶುದ್ಧ ಸುಳ್ಳು. ಕಂಡವರ ಹೆಣ್ಣಿಗೆ ಕೈ ಹಾಕುವ ಕೇಡಿಯಲ್ಲ ನನ್ನ ತಮ್ಮ. ಚಿಕ್ಕಂದಿನ ತುತ್ತಿಟ್ಟು ಬೆಳೆಸಿದ ಅವನ ಗುಣ ನನಗೆ ಗೊತ್ತು. ಅಮ್ಮ, ನಮ್ಮಂಥ ಬಡವರ ಮೇಲೆ ಇಂಥ ಅಪರಾಧ ಹೊರಿಸಬೇಡ ತಾಯಿ, ನಿನ್ನ ಕಾಲಿಗೆ ಬೀಳುವೆ.
ದೂರ ಸರಿದು ಮಾತನಾಡ ದುರಾತ್ಮ, ತಮ್ಮನನ್ನು ಗೂಳಿ ಹಾಗೆ ತಿರುಗಲಿ ಬಿಟ್ಟು ಈ ರೀತಿ ಕಣ್ಣೀರು ಸುರಿಸತ್ತ ಕಾಲು ಹಿಡಿವೆಯಲ್ಲ, ನಾಚಿಕಾಗುದಿಲ್ಲವಾ ನೀನು ಹೆಚ್ಚು ಜನ್ಮಕ್ಕೆ?
ಲೇ ಮನೋಹರ, ಮರ್ಯಾದೆಯಿಂದ ಹೇಳುವೆ, ನಿನಗೆ ಕೆಟ್ಟ ನಿನ್ನ ತಮ್ಮನ ಬುದ್ಧಿ ತಿದ್ದು ಎಂದು. ಇಲ್ಲವೆಂದು ನೀವು ವಾದಿಸಿದ್ದರೆ ಮನೆಯಿಂದ ಒದ್ದು ಹೊರ ತಳ್ಳಬೇಕಾವುದು ಜೋಕೆ.
ಶ್ರೀಮಂತರೇ, ನನ್ನ ತಮ್ಮನಿಗೆ ಏನು ಮಾಡಬೇಡಿ ಶ್ರೀಮಂತರೇ, ಏನು ಮಾಡಬೇಡಿ. ನಿಮ್ಮ ಕಾಲಿಗೆ ಬೀಳ್ತೇನೆ ಶ್ರೀಮಂತರೇ. ಅವನಿಗೆ ನಾನು ಬುದ್ಧಿ ಕಲಿಸ್ತೇನೆ ಶ್ರೀಮಂತರೇ, ಬುದ್ಧಿ ಕಲಿಸುವೆ.
ಮನೋಹರ, ನೀನು ಅವನಿಗೆ ಒದ್ದ ಬುದ್ಧಿ ಕಲಿಸದಿದ್ದರೆ ನಾವು ಅವನಿಗೆ ಒದ್ದ ಬುದ್ಧಿ ಕಲಿಸಬೇಕಾಗುತ್ತದೆ. ಎಚ್ಚರ ಮನೋಹರ, ನೀನು ನಿನ್ನ ತಮ್ಮನಿಗೆ ತೆಗೆದುಕೊಂಡು ಹೋದಣ ಇಪ್ಪತ್ತೈದು ಸಾವಿರ ರೂಪಾಯಿ ಸಾಲ ಕೊಡಬೇಕು. ಕೊಡದಿದ್ದರೆ ಪರಿಣಾಮ ನೆಟ್ಟಗಿರಲಾರ್ದ ಮಗನೇ, ಎಚ್ಚರ.
ತುತ್ತು ಕೂಳಿಗೆ ಗತಿಯಿಲ್ಲದೆ ನಿಮಗೇ ಇಷ್ಟು ಸೊಕ್ಕಿರ್ಬೇಕಾದ್ರೆ ಇನ್ನ ಶ್ರೀಮಂತ ರಾಜಕುಮಾರಿಯಾದ ನನಗೆಷ್ಟಿರಬಾರ್ದು. ಮರ್ಯಾದೆ ಮರ್ಯಾದೆಯಿಂದ ನಮಗೆ ಬರ್ಬೇಕಾದ ಹಣ ಕೊಟ್ಟು ಹೊರಟೋಗು ಇಲ್ಲಿಂದ.
ಶ್ರೀಮಂತರೇ, ನಾನು ಒಯ್ಯಿದ್ದು ಹತ್ತೇ ಹತ್ತು ಸಾವಿರ ರೂಪಾಯಿ ಮಾತ್ರ. ಅದಕ್ಕೆ ಬಡ್ಡಿ ಎಂಬ ಭೂತ ಕೂಡಿಸಿ ಕಾಡಬೇಡಿ ಈ ನೊಂದ ಬಡವನನ್ನು. ನಿಮಗೆ ಕೈ ಮುಗಿದು ಕೇಳಿಕೊಳ್ಳಿ ಶ್ರೀಮಂತರೇ, ಕೈ ಮುಗಿದು ಕೇಳಿಕೊಳ್ಳುವೆ.
ಲೇ ಬಿಕಾರಿ, ಬಡ್ಡಿಗೆ ಬಡ್ಡಿ ತಿನ್ನುವ ನಮ್ಮ ಹತ್ತಿರ ಸಾಲ ಒಯ್ಯಲು ನಾಚಿಕೆ ಆಗುದಿಲ್ಲವೇ ನಿನಗೆ? ಮನೋಹರ, ಕೊನೆಯದಾಗಿ ನಿನ್ನನ್ನು ಕೇಳುವೆ, ನನ್ನ ಸಾಲದ ಹಣ ಕೊಡು. ಇಲ್ಲವೆಂದು ನೀವು ವಾದಿಸಿದ್ದರೆ ಮನೆಯಿಂದ ಒದ್ದು ಹೊರ ತಳ್ಳಬೇಕಾವುದು ನೆನಪಿರಲಿ.
ಪ್ರಜ್ವಲ, ಮನೋಹರ, ಅರ್ಥವಾಯಿತು ತಾನೆ? ಹ್ಮ್, ಹೊರಡು ನಮ್ಮ ಮನೆ ಬಿಟ್ಟು.
ಶ್ರೀಮಂತರೇ, ನಾನು ಸಾಲಗಾರನ ಮಗನಾಗಿ ಸಾಯುವುದಿಲ್ಲ. ನಿಮ್ಮ ಸಾಲ ಮುಟ್ಟಿಸಿ ಋಣಮುಕ್ತನಾಗುತ್ತೇನೆ. ನಮ್ಮ ಮನೆಯನ್ನು ಕಸಿಕೊಳ್ಳಬೇಡ ಶ್ರೀಮಂತರೇ, ನಿಮ್ಮ ಕಾಲಿಗೆ ಬೀಳುವೆ.
ಮಿಸ್ಟರ್ ಮನೋಹರ, ನೀನು ಕಾಲಿಗೆ ಬಿದ್ರು ಏನು ಪ್ರಯೋಜನವಿಲ್ಲ. ಅಂದು ಪೌರುಷದ ಮಾತುಗಳನ್ನಾಡಿದ್ನಲ್ಲ ಆ ನಿನ್ನ ತಮ್ಮ ಆ ಬಂಡ ಭಾರ್ಗವ ಬಂದು ನನ್ನ ಕಾಲು ಹಿಡಿಬೇಕು.
ಏ ಬಡವ, ಹಾಗೆ ನಿಂತು ಬಿಟ್ಟಿಯಲ್ಲ, ತೊಲಗು ನನ್ನ ಮನೆಯಿಂದ. ಇಲ್ಲವಾದರೆ ಕತ್ತಿಗೆ ಕೈ ಕೊಟ್ಟು ಹೊರ ತಳ್ಳಬೇಕಾಗುತ್ತದೆ, ಎಚ್ಚರ.
ಪ್ರಜ್ವಲ, ಅವನ ಜೊತೆ ಅವನ ಜೊತೆಯನ್ನು ನಮ್ಮ ಮಾತು ಒಡತಪ್ಪು ಆ ಬಡ ಬಿಕಾರಿ ನನ್ನ ಮಗನನ್ನು.
ಹೋಗುವೆ ಶ್ರೀಮಂತರೇ, ಹೋಗುವೆ. ಧನಿಕರ ದರ್ಪದ ದಳ್ಳೂರಿ ಸಿಕ್ಕು ಸಾಯಬೇಕೆಂಬ ದೈವ ಲಿಖಿತವಿದ್ದರೆ ಅದನ್ನು ತಪ್ಪಿಸಲು ಯಾರಿಂದಲೂ ಸಾಧ್ಯವಿಲ್ಲ. ಆದರೂ ನನ್ನ ತಂದೆ ತಾಯಿಗಳನ್ನು ನಂಬಿ ಬಂದ ನೀವು ನನ್ನ ಈ ಮನೋಹರನಿಗೆ ಕರ ಮುಗಿದುಕೊಳ್ಳುವ ಶ್ರೀಮಂತರೇ, ಈ ಬಡವನ ಬಾಳನ್ನು ಹಾಳು ಮಾಡಬೇಡಿರಿ ಎಂದು. ಬರುವೆ ಧನಿಕರೇ, ಬರುವೆ.
ನ್ಯಾಯ ಎಲ್ಲಿದೆ? ಅನ್ಯಾಯ ಎಲ್ಲಿದೆ? ಎಲ್ಲಿದೆಯೋ ನ್ಯಾಯ ತಮ್ಮ, ಎಲ್ಲಿದೆಯೋ ನೀತಿ?
ಸತ್ಯ ಸತ್ತಿತು, ಅಸತ್ಯ ಉಳಿತು.
<laughs> ಡ್ಯಾಡಿ, ನೋಡಿದ್ರ ಈ ಪ್ರಜ್ವಲ್ನ ಕಾರ್ಯವೈಖರಿಯನ್ನು? ಅವಮಾನಗೊಂಡು ಅಣ್ಣನಿಂದ ಏಡು ತಿಂದು ಮನೆಯಿಂದ ಹೊರ ಬೀಳಬೇಕು ಆ ಬಡ ಬಿಕರಿ ಭಾರ್ಗವ. ಇಂದು ಮನೋಹರನ ಮನೆತನವೇ ದುರಂತರ ಚರಿತ್ರೆ ಆಗಬೇಕು ಈ ರಂಗಭೂಮಿ ಮೇಲೆ ಅಂದಾಗ ನಮ್ಮ ಮನಕ್ಕೆ ನೆಮ್ಮದಿ.
ಭಲೆ ಮೆಚ್ಚಿದೆ ಪ್ರಜ್ವಲ ನೀನು ಹೇಳಿದ ಈ ಅದ್ಭುತ ಕತೆಗೆ. ಪ್ರಜ್ವಲ, ನಡೀರಿ ಹೋಗೋಣ.
ಬನ್ನಿ ಡ್ಯಾಡಿ, ನಿಮಗಾಗಿ ಸ್ಪೆಷಲ್ ಡಿನ್ನರ್ ಅರೇಂಜ್ ಮಾಡಿದ್ದೇನೆ, ಊಟ ಮಾಡೋಣ ಬನ್ನಿ.
ನಡೆ ಮಜ್ಜಲ್, ಹೋಗೋಣ.